ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡಿ ಮಾಡ್ತೀವಿ ಅಂದ್ರೆ ಸ್ನೇಹಿತರೆ, ನಿನ್ನೆ ಒಂದು ಬಾಂಗ್ಲಾದೇಶ ವಿರುದ್ಧ ಅಭ್ಯಾಸ ಪಂದ್ಯದಲ್ಲಿ ಭಾರತ ತಂಡ ಭರ್ಜರಿಯಾಗಿ ಜಯ ಸಾಧಿಸಿದ್ದಾರೆ, ಅರವತ್ತು ರನ್ಗಳಿಂದ ಗೆದ್ದಿದ್ದಾರೆ. ಹಾಗಾಗಿ ಮತ್ತೆ ಭಾರತ ತಂಡದ ಈ ಪಂದ್ಯದ ಅಭ್ಯಾಸ ಪಂದ್ಯ ಇಟ್ಕೊಂಡು ಮತ್ತೆ ಐರ್ಲೆಂಡ್ ವಿರುದ್ಧ ಹಾಗೆಯೇ ಟಿ ಟ್ವೆಂಟಿ world cup ಸಲುವಾಗಿ ಒಂದು ಡೇಂಜರ್ ಆದಂಥ ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ ನಿನ್ನೆ ಪಂದ್ಯ ಹೈಲೈಟ್ಸ್ಗಳು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆದ್ರೇನೆ ವಿಡಿಯೋ ಲೈವ್ ಆಗಿ ಅಪ್ಡೇಟ್ ತರಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಮೊದಲನೇದಾಗಿ ನೋಡ್ಕೊಂಡು ಬರೋಣ, ನಮ್ಮ ಭಾರತ ತಂಡ ನಿನ್ನೆ ಬಾಂಗ್ಲಾದೇಶ್ ವಿರುದ್ಧ ಭರ್ಜರಿಯಾಗಿ ಅರವತ್ತು ರನ್ಗಳಿಂದ ಗೆದ್ದರು. ಇಲ್ಲಿ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದ ಪಂತ್ ಅವರು ಐವತ್ತು ಮೂರು ರನ್ ಮಾಡ್ತಾರೆ, ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ. ಕೇವಲ ಮೂವತ್ತೆರಡು ಎಸೆತಗಳಲ್ಲಿ ನಾಲ್ಕು ಸಿಕ್ಸರ್, ನಾಲ್ಕು ಬಿಗ್ ಬೌಂಡ್ರಿ ಮುಖಾಂತರ ಭಾರತ ತಂಡಕ್ಕೆ ಆಸರೆ ಆದರು. ಕೊನೆಯಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಸಖತ್ ಬ್ಯಾಟಿಂಗು, ಇಪ್ಪತ್ಮೂರು ಎಸೆತಗಳಲ್ಲಿ ನಲವತ್ತು ರನ್ ಮಾಡ್ತಾರೆ. ಇವರು ಕೂಡ ಬಿಗ್ ಅಂದ್ರೆ ಸಿಕ್ಸರ್ಗಳು ಹೊಡಿತಾರೆ, ನಾಲ್ಕು ಸಿಕ್ಸರ್ ಹೊಡಿತಾರೆ ಅಂತ ಹೇಳ್ಬೋದು, ಎರಡು ಬೌಂಡ್ರಿ ಕೂಡ ಹೊಡಿತಾರೆ. ಹಾಗಾಗಿ ಸೂರ್ಯಕುಮಾರ್ ಯಾದವ್ ಕೂಡ ಸಖತ್ತಾಗಿ ಆಡ್ತಾರೆ. ಹದಿನೆಂಟು ಹದಿನೆಂಟು ಎಸೆತಗಳಲ್ಲಿ ಅಂದ್ರೆ ಮೂವತ್ತೆರಡು ರನ್ ಮಾಡುವ ಮುಖಾಂತರ ಭಾರತ ತಂಡಕ್ಕೆ ಗೆಲುವಿಗೆ ರೂವಾರಿ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಸ್ನೇಹಿತರೆ ನೋಡ್ಬೋದು, ಒಟ್ಟಾರೆಯಾಗಿ ನೂರ ಇಪ್ಪತ್ತೆರಡು ರನ್ ಮಾಡುವಷ್ಟರಲ್ಲಿ ಒಂದು ಒಂಬತ್ತು ವಿಕೆಟ್ ಕಳೆದುಕೊಂಡ್ರು ಬಾಂಗ್ಲಾದೇಶದವರು. ಒಟ್ಟಾರೆಯಾಗಿ ಇಪ್ ಅರವತ್ತು ರನ್ಗಳಿಂದ ಸೋಲ್ತಾರೆ ಅಂತ ಹೇಳ್ಬೋದಾಗಿದೆ. ಶಿವಮ್ ದುಬೆ ಎರಡು ವಿಕೆಟ್ ತೆಗಿತಾರೆ, ಬುಮ್ರಾ ಒಂದು ವಿಕೆಟ್ ತೆಗಿತಾರೆ, ಅರ್ಷದೀಪ್ ಸಿಂಗ್ ಕೂಡ ಒಂದು ವಿಕೆಟ್ ತೆಗಿತಾರೆ, ಮತ್ತೆ ರವೀಂದ್ರ ಜಡೇಜಾ ವಿಕೆಟ್ ತೆಗೆಯಲ್ಲ, ಹಾಗೆ ಸಿರಾಜ್ ಕೂಡ ಒಂದು ವಿಕೆಟ್ ತೆಗಿತಾರೆ. ಈ ರೀತಿಯಾಗಿ ಸಖತ್ತಾಗಿ ಬಾಲಿಂಗ್ ಕೂಡ ಮೂಡಿ ಬರುತ್ತೆ. ಹಾಗೆ ಸ್ನೇಹಿತರೆ, ಈ ನಿನ್ನಿನ ಪಂದ್ಯ ನೋಡ್ಬಿಟ್ಟು ಮತ್ತೆ ಭಾರತ ತಂಡ ಒಂದು ಪ್ಲೇಯಿಂಗ್ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಇರುತ್ತೆ ಅಂದ್ರೆ ಮೊದಲನೇದಾಗಿ ನೋಡ್ಬೇಕಾದ್ರೆ ರೋಹಿತ್ ಶರ್ಮಾ ಜೊತೆಗೆ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ಅಂದ್ರೆ ನಿನ್ನೆ ಒಂದು ಯಾರು ಓಪನಿಂಗ್ ಬಂದಿರೋ ಸಂಜು ಸ್ಯಾಮ್ಸಂಗ್ ಅವರು ಓಪನಿಂಗ್ ಬಂದಿದ್ರು, ಅವರು ಒಂದು ಫೇಲ್ ಆಗಿದ್ರು ನಿನ್ನೆ ಪಂದ್ಯದಲ್ಲಿ. ಹಾಗೆ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ಸಖತ್ ಪ್ಲಾನ್ ಪ್ರಕಾರ ಇವತ್ತು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಓಪನಿಂಗ್ ಮಾಡ್ತಾರೆ. I P L ನಲ್ಲಿ ಎರಡು ಆಟಗಾರರು ಸಖತ್ತಾಗಿ ಆಟ ಆಡಿದ್ರು. ಹಾಗಾಗಿ ಓಪನಿಂಗ್ ಸ್ಥಾನಕ್ಕೆ ಇಲ್ಲಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಆಡ್ತಾರೆ. ಮೂರನೇ ನಂಬರ್ಗೆ ಪಂತು, ನಿನ್ನೆ ನೋಡಿದ್ರಲ್ಲ ಯಾವ ರೀತಿಯಾಗಿ ಭರ್ಜರಿ ಒಂದೇ ಕೈಯಿಂದ ಸಿಕ್ಸರ್ ಹೊಡೆದ್ರು, ಅವರು ಮೂರನೇ ನಂಬರ್ ಆಡ್ತಾರೆ. ನಾಲ್ಕನೇ ನಂಬರ್ಗೆ ಸೂರ್ಯಕುಮಾರ್ ಯಾದವ್ ಇದ್ದಾರೆ. ಐದನೇ ನಂಬರ್ಗೆ ಶಿವಮ್ ದುಬೆ ಇದ್ದಾರೆ. ಶಿವಮ್ ದುಬೆ ಕೂಡ ಆಲ್ರೌಂಡರ್ ರೂಪದಲ್ಲಿ ಭಾರತ ತಂಡಕ್ಕೆ ದೊಡ್ಡ ಸಿಕ್ಕಂತಾಗಿದೆ ಆಗಿದೆ ಅಂತ ಹೇಳ್ಬೋದಾಗಿದೆ. ಹಾಗೆ ನಿನ್ನೆ ಒಂದು ಸಿಕ್ಸರ್ ಕೂಡ ಹೊಡೆದ್ರು, ಎರಡು ವಿಕೆಟ್ ಕೂಡ ತೆಗೆದ್ರು. ಹಾಗೆ ಭಾರತ ತಂಡಕ್ಕೆ ಇವರು ಹೆಲ್ಪ್ ಆಗ್ತಾರೆ ಅಂತ ಒಂದು ನಂಬಿಕೆಯಲ್ಲಿ ಇದೀವಿ ಅಂತ ಕೂಡ ಹೇಳ್ಬೋದು. ಆಲ್ರೌಂಡರ್ ರೂಪದಲ್ಲಿ ಶಿವಮ್ ದುಬೆ ಇದ್ದಾರೆ. ಹಾರ್ದಿಕ್ ಪಾಂಡ್ಯ ಪಾಂಡ್ಯ ಮತ್ತೆ ಲಯ ಕಂಡುಕೊಂಡಿದ್ದಾರೆ. ನಿನ್ನೆ ಭರ್ಜರಿಯಾಗಿ ಹ್ಯಾಟ್ರಿಕ್ ಸಿಕ್ಸರ್ ಕೂಡ ನೋಡಿದೀವಿ, ಅವರು ಬ್ಯಾಟ್ನಿಂದ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು, ಬಾಂಗ್ಲಾದೇಶಕ್ಕೆ ತೊಳೆದ್ಬಿಟ್ರು ಅಂತ ಹೇಳ್ಬೋದಾಗಿದೆ. ಇವರು ಕೂಡ ಆರನೇ ನಂಬರ್ ಬ್ಯಾಟಿಂಗ್ ಆಡ್ತಾರೆ. ಸಖತ್ತಾಗಿ ಕೀಪರ್ ಅಂತೂ ಪಂತಿದ್ದಾರೆ. ಇಲ್ಲಿ ಆಲ್ರೌಂಡ್ ರೂಪದಲ್ಲಿ ಮತ್ತೆ ನಾಲ್ಕು ಆಟಗಾರ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಹಾಗೇನೆ ಕೊನೆಯಲ್ಲಿ ಏಳನೇ ನಂಬರ್ ಜಡೇಜಾ ಆಡ್ತಾರೆ, ಅಕ್ಷರ್ ಪಟೇಲ್ ಕೂಡ ಆಡ್ತಾರೆ ಅಂತ ಒಂದು ಸುದ್ದಿ ಕೂಡ ರವಾನಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಇವರು ಆಡ್ಬೇಕಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೆ ಬೌಲಿಂಗ್ ವಿಭಾಗದಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ನೋಡ್ಬೋದು ಬೂಮ್ರಾ ಅಂತೂ ಇದ್ದೇ ಇರ್ತಾರೆ. ಇಲ್ಲಿ ಮತ್ತೆ ಕುಲ್ದೀಪ್ ಯಾದವ್ ಚಹಲ್ ಬಗ್ಗೆ ಒಂದು ಕಾಂಪಿಟೇಷನ್ ಇದೆ. ಯಾಕಂದ್ರೆ ಕುಲ್ದೀಪ್ ಯಾದವ್ ಸಖತ್ತಾಗಿ ಬ್ಯಾಟಿಂಗ್ ಒಂದು ಸಂದರ್ಭಕ್ಕೆ ವಿಕೆಟ್ ಹೋದ್ರು ಕೂಡ ಭಾರತ ಕುಲ್ದೀಪ್ ಯಾದವ್ ಒಂದು ಸ್ವಲ್ಪ ಮಟ್ಟಿಗೆ ಆಡ್ತಾರೆ, ಬೌಲಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ ಅಂತ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗೇನೆ ಕೊನೆಯಲ್ಲಿ ಸಿರಾಜ್ ಮತ್ತು ಇನ್ನೊಬ್ಬ ಅರ್ಷದೀಪ್ ಸಿಂಗ್ ಅವರು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ನಿನ್ನೆ ಅವರು ಕೂಡ ಎರಡು ವಿಕೆಟ್ ಪಡೆದ್ರು. ಹಾಗಾಗಿ ಯಾರನ್ನ ಇಟ್ಕೋಬೇಕಂತ ಗೊಂದಲಮಯದಲ್ಲಿ ಅಂದ್ರೆ ನಾವು ನೋಡಿದ್ರೆ ಇವಾಗ ಬಿ ಸಿ ಸಿ I ಕಡೆಯಿಂದ ಒಂದು ದೊಡ್ಡ ಮಟ್ಟದಾಗಿ ಅನೌನ್ಸ್ ಆಗಿದೆ. ಸಿರಾಜ್ಗಿಂತ ಅರ್ಷದೀಪ್ ಸಿಂಗ್ ಅವರು ಸಖತ್ತಾಗಿ ಲೆಫ್ಟ್ ಆರ್ಮ್ ಸೀಮರ್ ಬಾಲರು, ಇವರು ಭಾರತ ತಂಡಕ್ಕೆ ತುಂಬ ಹೆಲ್ಪ್ ಆಗ್ತಾರೆ, ಸಿರಾಜ್ಗಿಂತ ಚೆನ್ನಾಗಿ ಬಾಲಿಂಗ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಿರಾಜ್ನಲ್ಲಿ ಸಿರಾಜ್ ಬೌಲಿಂಗ್ ನಲ್ಲಿ ಇರಬೇಕಾ ಅಥವಾ ಅರ್ಷದೀಪ್ ಇರಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ನಮ್ಮ ಪ್ರಕಾರ ಅರ್ಷದೀಪ್ ಸಿಂಗ್ ಅವರು ಸಖತ್ತಾಗಿ ಬಾಲಿಂಗ್ ಮಾಡ್ತಿದ್ದಾರೆ, ಇವರು ನಮ್ಮ ತಂಡಕ್ಕೆ ಹೆಲ್ಪ್ ಆಗ್ತಾರೆ ಅಂತ ಕೂಡ ಈ ರೀತಿಯಾಗಿ ಒಂದು ಚಾಲೆಂಜಿಂಗ್ ಇದೆ ನಮ್ಮ ಭಾರತ ತಂಡಕ್ಕೆ ಅಂತ ಹೇಳ್ಬೋದಾಗಿದೆ. ಈ ಹನ್ನೊಂದು ಆಟಗಾರರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಪ್ರಕಾರ ನಮ್ಮ ಭಾರತ ತಂಡದವರು ಯಾವ ಯಾರ್ಯಾರು ಹೊರಗಡೆ ಇಡಬೇಕು? ಸಂಜು ಸಿಂಗ್ ಒಳಗಡೆ ಬರ್ಬೇಕಾ, ಪಂತ್ ಒಳಗಡೆ ಹೋಗ್ಬೇಕಾ, ಜೈಸ್ವಾಲ್ ಒಳಗಡೆ ಬರ್ಬೇಕಾ? ಯಾರಾದರೂ ಯಾರಾದರೂ ಕಮೆಂಟ್ ಮಾಡಿರಿ. ಭಾರತ ಡೇಂಜರ್ playing eleven ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ. Bye bye, take care.